ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಸದಸ್ಯೆ ಕತರಿಗುಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತರುಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಬೆಂಬಲಿತ ಸದಸ್ಯರಾದ ಲೀಲಾವತಮ್ಮ ಎಂ ಎಲ್ ರೆಡ್ಡಿರವರು ಇಂದು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಆಲಿ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಎಂ ರವರು ಅಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ರಾಜೀನಾಮೆ ರಾಜೀನಾಮೆ ನೀಡಿದ್ದು ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ಅಧಿಕಾರಿಯಾದ ಸುರೇಶ್ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆಸಿಕೊಟ್ಟರು ಅಧ್ಯಕ್ಷ ಸ್ಥಾನಕ್ಕೆ ಲೀಲಾವತಮ್ಮ ಎಂ ಎಲ್ ಆನ್ಯಾರೆಡ್ಡಿರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಘೋಷಿಸಿದರು ಇನ್ನು ಗ್ರಾಮದ ಮುಖಂಡರಾದ ಸ್ವಾಮಿ ಹಾಗೂ ಮುಖಂಡರಾದ ಆನ್ಯಾರೆಡ್ಡಿ ಮಾತನಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹಳ್ಳಿಯ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಹೆಚ್ಚಿನ ಗಮನ ವಹಿಸುತ್ತಿದ್ದು ಎಲ್ಲ ಸದ್ಯಸ್ಥರ ಸಹಕಾರದಿಂದ ಪಂಚಾಯಿತಿಯನ್ನು ನಾವು ಸಹ ಮತ್ತಷ್ಟು ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇವೆ ಎಂದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೆ ಮನ್ಮದಪ್ಪ ಕೃಷಿಕ ಸಮಾಜ ನಿರ್ದೇಶಕರಾದ ಅಲ್ಲಾ ಪ್ರಕಾಶ್ ಆನ್ಯಾರೆಡ್ಡಿ ಟಿ ಎ ಪಿ ಸಿಎಂ ಎಸ್ ಅಧ್ಯಕ್ಷ ನಾಗೇಶ್ ನಾರಾಯಣಸ್ವಾಮಿ ಸುಬ್ರಹ್ಮಣಿ ಮುನಿರೆಡ್ಡಿ ವಿ ಮುನಿ ಆಂಜನಪ್ಪ ಗಂಗಾಧರಪ್ಪ ವಿನಾಯಕ ರೆಡ್ಡಿ ಕೆ ಆರ್ ಸೈಯದ್ ಖಾದರ್ ಪೋರ್ಣ ಸೇರಿದಂತೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಅವರ ಒಂದು ಸೂಚನೆ ಇದೆ ಚಿತ್ತಾಮಣಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಂದ ತೆರವಾಗಿದ್ದಂಥ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಎರಡನೇ ಅವಧಿಯಲ್ಲಿ ಚುನಾವಣೆ ನಡೆಸಬೇಕು ಅಂತ ಹೇಳಿ ಮನೆ ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಿನ್ನೆಲೆಯಲ್ಲಿ ನಮ್ಮ ಕತ್ತಿರಗುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಜನವಾಗಿತ್ತು ಈ ಒಂದು ಸ್ಥಾನ ಸಾಮಾನ್ಯ ಮಹಿಳೆ ಮೀಸಲಾತಿಗೆ ಒಳಪಟ್ಟಿತ್ತು ಸೊ ಈ ಒಂದು ಆಯ್ಕೆಯನ್ನು ನಡೆಸಬೇಕು ಅಂತೇಳಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿ ಆದೇಶ ಮಾಡಿದರು ಜಿಲ್ಲಾಧಿಕಾರಿಗಳು ಸೊ ನಾನು ಕೆ ಸುರೇಶ್ ಅಂತ ಸಹಾಯಕ ನಿರ್ದೇಶಕರು ಅಕ್ಷರದಾಸೋ ತಾಲೂಕು ಪಂಚಾಯಿತಿ ಚಿಂತಾಮಣಿ ಅದರಂತೆ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಚುನಾವಣೆಯ ಒಂದು ಸಭೆಗೆ ಆಗಮಿಸಬೇಕು ಅಂತೇಳಿ ಲಿಖಿತವಾಗಿ ನಾನು ಮುದ್ದ ಮತ್ತು ಅಂಚೆ ಮೂಲಕ ನಾವು ಅವರಿಗೆ ಕೋರಿದ್ವಿ ಎಲ್ಲರೂ ಸಕಾಲಕ್ಕೆ ಇವತ್ತು ಸಭೆಗೆ ಹಾಜರಾದರು ನಾವು ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ವಿ ಈ ಒಂದು ಅವಧಿಯಲ್ಲಿ ಶ್ರೀಮತಿ ಲೀಲಾವತಮ್ಮ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು ಇವರ ಒಂದು ಉಮೇದುವಾರಿಕೆಯನ್ನು ಶ್ರೀಮತಿ ಜ್ಯೋತಿ ಕೆ ಎಸ್ ಅವರು ಇದನ್ನು ಸೂಚನೆ ಕೊಟ್ಟಿದ್ದರು ಸೊ ಆ ಒಂದು ಅವಧಿಯಲ್ಲಿ ಆ ಒಂದು ನಾಮಪತ್ರ ಬಿಟ್ಟು ಉಳಿದ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಲಿಲ್ಲ ಮತ್ತು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಕ್ಕೆ ನಾವು ನಾಮಪತ್ರ ಪರಿಶೀಲನೆ ಸಮಯವನ್ನು ನಿಗದಿ ಮಾಡಿದ್ವಿ ಸೊ ಹದಿನಾರು ಜನ ಸದಸ್ಯರು ಬಲ ಇರುವಂಥ ನಮ್ಮ ಕತ್ತಲಗುಪ್ಪ ಗ್ರಾಮ ಪಂಚಾಯತಿಯಲ್ಲಿ ಸೊ ಎಲ್ಲ ಸದಸ್ಯರುಗಳು ಹಾಜರಿದ್ದ ಕಾರಣ ನಾವು ಕೋರಂಬಿದ್ದ ಕಾರಣ ಸಭೆಯನ್ನು ಪ್ರಾರಂಭ ಮಾಡಿದ್ವಿ ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾಮಪತ್ರ ಪರಿಶೀಲನೆ ಮಾಡಲಾಯಿತು ಇದ್ದ ಏಕೈಕ ನಾಮಪತ್ರ ಲೀಲಾವ್ ಅವರ ನಾಮಪತ್ರ ಕಂಬದ್ಧವಾಗಿತ್ತು ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅದನ್ನು ಅಂಗೀಕರಿಸಿದ್ವಿ ಒಂದು ಗಂಟೆಗೆ ನಾಮಪತ್ರ ವಾಪಸ್ಸಾತಿ ಅವಕಾಶ ಕೊಟ್ಟಿದ್ವಿ ಸೊ ಈ ಒಂದು ಅವಧಿಯಲ್ಲಿ ಇದ್ದಂಥ ಏಕೈಕ ನಾಮಪತ್ರ ಅವರು ಹಿಂಪಡೆಯದ ಕಾರಣ ಕೇವಲ ಒಂದು ನಾಮಪತ್ರ ಅಥವಾ ಉಮೇದುವಾರಕ್ಕೆ ಅಂತಿಮ ನಂತರ ಸೊ ಏನು ಇದ್ದ ಒಂದೇ ನಾಮಪತ್ರ ಇದ್ದಿದ್ದರಿಂದ ಆಮೇಲೆ ಅವರಿಗೆ ಪ್ರತಿಸ್ಪರ್ಧಿ ಯಾರೂ ಇಲ್ಲದೇ ಇರೋದ್ರಿಂದ ಸೊ ಶ್ರೀಮತಿ ಲೀಲವತಮ್ಮರ್ ಅವರನ್ನು ಎರಡನೇ ಅವಧಿಯ ಈ ಉಳಿದ ಅವಧಿಗೆ ಅವಿರೋಧವಾಗಿ ಈ ಕತ್ತಲಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ತಮ್ಮೆಲ್ಲರೂ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೆ ಈ ಒಂದು ಚುನಾವಣಾ ಪ್ರಕ್ರಿಯೆಗೆ ಸಹಕರಿಸಿದಂಥ ಎಲ್ಲ ಈ ಮೂಲಕ ಧನ್ಯವಾದಗಳನ್ನು

ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರೋವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಮತ್ತು ನಮ್ಮ ಈ ಬಣ ಸುಧಾಕರ್ ಅವರ ಬಣದಿಂದ ನೀಲಾವತ ಕಾಂಗ್ರೆಸ್ ಪಾರ್ಟಿಯಿಂದ ನೀಲಾವತಮ್ಮ ಆಂಜರೆಡ್ಡಿ ಮಲ್ಲಿಕಾರ್ಜುನಪುರ ಇವರು ಅವಿರೋಧವಾಗಿ ಆಗಿರ್ತಾರೆ ಮತ್ತು ಎಲ್ಲ ಸದಸ್ಯರುಗಳನ್ನು ಒಂದು ಸಮ್ಮತವಾಗಿ ಕರ್ಕೊಂಡು ಅವ್ರಿಗೆ ಏನು ಅನುಕೂಲಗಳು ಬೇಕು ಅದನ್ನು ನಾವು ಕೇಳಿದಿಂದ ನಾವು ಉತ್ತರ ಕೊಟ್ಟುಕೊಂಡು ಮಾಡೋಣ ಕೆಲಸ ಮಾಡೋಣ ಈಗ ವಿದ್ಯುತ್ ದೀಪ ಇರ್ಬೋದು ಮತ್ತು ರಸ್ತೆ ಇರ್ಬೋದು ಚರಂಡಿ ಇರ್ಬೋದು ಮೈಲಿರ್ಬೋದು ಯಾವುದೇ ಕ ಒಂದು ತೊಂದರೆಗಳಿಂದ ಅವರಿಗೆ ಚಂದನೆ ಕೊಟ್ಟು ಮಾಡೋಣ ಮತ್ತು ನಮ್ಮ ಲೀಡರ್ಸ್ ನಮ್ಮ ಕೋನಪಲ್ ಶಿವಾರೆಡ್ಡಿನವರು ಏಜಾಜು ರಾಮಕೃಷ್ಣ ಮಂಜುನಾಥ್ ರೆಡ್ಡಿ ಮತ್ತು ಇವರು ಮುನ್ಕೃಷ್ಣ ಲಾಯರು ನಮ್ಮ ಇವರು ನೋಟ್ರಿ ಆಗಿದ್ದಾರೆ ನಮ್ಮ ಅವರು ನಾಯರು ಮತ್ತು ಆಂಜಪ್ಪ ಇವರು ರಾಮನಾರಾಯಣ ಸ್ವಾಮಿ ಅಲ್ಲಾ ಬಕಾಶು ಎಲ್ಲ ಬ ಸೇರಿದ್ದಾರೆ ವಿನಾಯಕ ಮನಾಂಜಪ್ಪ ಗಣಪತಿ ಪಟಮಪ್ಪ ಎಲ್ ಎಲ್ಲ ಸದಸ್ಯರು ನಾಗೇಶಣ್ಣ ಎಲ್ಲರೂ ಇದ್ದಾರೆ ಎಲ್ಲ ನಮ್ಮ ಲೀಡರ್ಸ್ ಸಮ್ಮುಖದಲ್ಲಿ ಅವಿರೋಧ ಆಗಿದ್ದಾರೆ ಆದರೂ ಮತ್ತು ನಮ್ಮ ಬಹಳ ಉತ್ಸಾಹದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಒಳ್ಳೆ ಚೆನ್ನಾಗಿ ನಡೀತಾ ಇದೆ ನಮಗೆ ಹೇಳಿದ್ದಕ್ಕಿಂತ ಜನ ನಿರೀಕ್ಷೆಯಾಗಿ ಬಂದು ನಮ್ಮನ್ನೆಲ್ಲನೂ ಬೆಂಬಲಿಸಿದ್ದಾರೆ ನಮ್ಮ ಅವ್ರಿಗೆಲ್ಲ ನನ್ನ ಕೃತಜ್ಞಗಳನ್ನು ಸಲ್ಲಿಸುತ್ತಾ ನಮ್ಮ ಇಡೀ ಪಂಚಾಯತಿ ಜನಾಂಗದವ್ರಿಗೆಲ್ಲಗ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಅವ್ರಿಗೆ ಏನು ಸಹಕಾರ ಬೇಕೋ ಸಹಕಾರವನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನನ್ನ ಮಾತು ಹೇಳ್ತಾ ಇದ್ದೀನಿ ಗ್ರಾಮ ಪಂಚಾಯತಿಗೆ ನಾವು ಒಪ್ಪಂದದಂತೆ ಎರಡು ಅವಧಿ ಅಂದ್ಕೊಂಡಿದ್ರೆ ಮೊದಲನೇ ಅವಧಿಗೆ ಮಮತಾ ಮಂಜುನಾಥ್ ರೆಡ್ಡಿ ಅವರಾಗಿದ್ದರು ತದನಂತರ ನೀಲಾವತಮ್ಮ ಎಮ್ ಎಲ್ ಆಂಜನೇಯ ರೆಡ್ಡಿ ಆಗಬೇಕಾಗಿತ್ತು ಇವತ್ತು ನೀಲಾವತಮ್ಮ ಎಮ್ ಎಲ್ ಆಂಜನ ರೆಡ್ಡಿ ಅವರ ಅಧ್ಯಕ್ಷರಾಗಿ ಆಗಲು ಎಲ್ಲ ಒಂದು ನಮ್ಮ ಕತ್ರಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ ಈಗಾಗಲೇ ನಾನು ಹೇಳೋದೇನೆಂದರೆ ಇತನುಡಿಗಳು ಸದಸ್ಯರು ಎಲ್ಲ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕತ್ರಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಥರ ನಡ್ಕೊಂಡು ಇದ್ದೀವಿ ನಾವೆಲ್ಲ ಅದರಿಂದ ನಮ್ಮ ಸಚಿವರಿಗಾಗಲೇ ನಮಗೆ ಅಭಿವೃದ್ಧಿಗೆ ಸ್ವಲ್ಪ ದಾರಿಗೆಲ್ಲ ಇದು ರಸ್ತೆ ಎಲ್ಲ ಈಗಾಗಲೇ ಎಂಟು ಕೋಟಿ ರೂಪಾಯಿ ನಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಕೊಟ್ಟಿದ್ದಾರೆ ಈಗ ಚಾಂಡಳಿ ಹತ್ತಿರದಿಂದ ದಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಈಗಾಗಲೇ ನಮ್ಮ ಅಂಬಾಯಿದುರ್ಗ ಒಬ್ಳಿಗೆ ತುಂಬ ಹಿಂದಕ್ಕೆ ಬಿದ್ದಿದ್ದರಿಂದ ಈಗಾಗಲೇ ಮಹಮ್ಮತ್ಪುರದಿಂದ ಮ ಇದು ಮಹಮ್ಮತ್ಪುರ ಕೋಟೆ ಧನ್ಮಿಟನಹಳ್ಳಿ ಕ್ರಾಸ್ವರೆಗೂ ಅದಕ್ಕೆಲ್ಲ ಈಗಾಗಲೇ ಕಾಮಗಾರಿಗಳು ನಡೀತಾ ಇದ್ದಾವೆ ಈಗ ಆಂಜನೇಯ ರೆಡ್ಡಿ ಅವರೆಲ್ಲ ತಿಳುವಳಿಕೆದ್ದಾರ ಆಗಿರೋದ್ರಿಂದ ಇನ್ನೂ ನಮ್ಮ ಸಚಿವರ ಹತ್ರ ಹೋಗಿ ನಮ್ಮ ಪಂಚಾಯತಿ ಹತ್ರ ಪಂಚಾಯತಿಗೆ ನಮ್ಮ ಹಿಂದುಳಿದ ವರ್ಗ ಪಂಚಾಯಿತಿ ಆಗಿದೆ ನಮ್ಮ ಕತ್ತರಿಗುಪ್ಪೆ ಗ್ರಾಮ ಪಂಚಾಯಿತಿ ಇನ್ನೂ ಸ್ವಲ್ಪ ಹಲವಾರು ಯೋಜನೆಗಳನ್ನು ತಂದು ಒಳ್ಳೆ ದಾರಿದೀಪ ದಾರಿಗಳು ಒಳ್ಳೆಯ ಒಂದು ರಸ್ತೆಗಳ ಮೂಲಭೂತ ಸೌಕರ್ಯ ಯೋಜಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಮ್ಮ ಸುಧಾಕರ್ ರೆಡ್ಡಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಗೆದ್ದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ನಾನು ಮಾತು